ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಇಂಗ್ಲಿಷ್ ಬೋಧನಾಶಾಸ್ತ್ರದ ಮೇಲೆ ಕೇಳಲಾಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಪೇಪರ್ ಒನ್ ಮತ್ತು ಪೇಪರ್ ಟೂ ಅನ್ನು ಈಗಾಗಲೇ ಬಿಡಿಸಿವಿ. ಅನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಪೇಪರ್ ಒನ್ನನ್ನು ಬಿಡಿಸಿವಿ. ಇವತ್ತು ಎರಡು ಸಾವಿರದ ಇಪ್ಪತ್ತೆರಡು ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇರ್ತವ. ಪ್ರಶ್ನೆಗಳು ಯಾವ ಉದ್ದೇಶದೊಂದಿಗೆ ಕೇಳೋಣ, ಪ್ರಶ್ನೆಗಳನ್ನು ನಾವು ಹೇಗೆ ಉತ್ತರಿಸಬೇಕು ಅಂತಕ್ಕಂಥದ್ದು ನಮಗೆ ಹೆಂಗೆ ಗೊತ್ತಾಗ್ತದಂತಂದ್ರೆ, ನೀವೊಬ್ಬ ಇಂಗ್ಲೀಷ್ ಬೋಧನಾ ಶಿಕ್ಷಕರಾಗಿ ಅಥವಾ ಒಬ್ಬ ಶಿಕ್ಷಕನ ಸ್ಥಾನದಲ್ಲಿ ನಿಂತು ಆ ಪ್ರಶ್ನೆಯನ್ನು ಸರಿಯಾಗಿ ಓದಿ ಆರಾಮವಾಗಿ ಒಂದ್ಸಲ ನೀವು ಅದನ್ನು ಅರ್ಥೈಸಿಕೊಂಡ್ರೆ ನೀವು ಓದ್ಲಿಕ್ಕಂದ್ರೂ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಆರಾಮಾಗಿ ಉತ್ತರವನ್ನು ಹಾಕ್ಬೋದು. ಏನೂ ಡಿಫಿಕಲ್ಟ್ ಇರಂಗಿಲ್ಲ, ತುಂಬ ಸರಳ ಇರ್ತಾವ. ಆದ್ರೆ ಕೆಲವೊಂದು ಪ್ರಶ್ನೆಗಳಲ್ಲಿ ಕೆಲವೊಂದು ನೆಗೆಟಿವಿಟಿ ಸೆಂಟೆನ್ಸ್ಗಳಿರ್ತಾವ, ಇನ್ನುಳಿದಂಥ ಪ್ರಶ್ನೆಗಳಲ್ಲಿ ಕೆಲವೊಂದು ಹಿಡನ್ ವರ್ಡ್ಸ್ಗಳಿರ್ತಾವ. ಆ ಒಂದು ಹಿಡನ್ ವರ್ಡ್ಸ್ಗಳನ್ನ ಹಿಡ್ಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಹಾಕ್ತಕ್ಕಂತಹ ಪ್ರಯತ್ನ ನೀವು ಮಾಡಿದ್ದೆ ಆದ್ರೆ ಸರಳವಾಗಿ ತುಂಬ ಸಿಂಪಲ್ ಆಗಿ ಉತ್ತರವನ್ನು ಹಾಕಬಹುದು. ನೋಡ್ರಿ ಯಾವ ರೀತಿ ಇರ್ತಾವ ಪ್ರಶ್ನೆ ಅಂತಂದ್ರೆ, ಇವತ್ತಿನ ಪ್ರಶ್ನೆಗಳು charts, flash cards and calendars are. ಇದ್ರಾಗ ಏನೈತಿ ನೋಡ್ರಿ, ಚಾರ್ಟ್ ಐತಿ, ಫ್ಲ್ಯಾಶ್ ಕಾರ್ಡ್ ಅದಾವ, ಕ್ಯಾಲೆಂಡರ್ ಅದಾವ. ಕೇಳುವಂತಹ ವಸ್ತುಗಳ ಅಲ್ಲ, ಆಡಿಯೋ ಆಗೋದಿಲ್ಲ, ಇನ್ನು ಆಡಿಯೋ ವಿಜುವಲ್ ಆಗೋದಿಲ್ಲ, ನನ್ ಆಫ್ the ಅಬವ್ನು ಆಗೋದಿಲ್ಲ. ವಿಜುವಲ್ ಆ್ಯಡ್ಸ್ ಯಾಕಂತಂದ್ರೆ ಇಲ್ಲಿ ಚಾರ್ಟ್ಗಳ ಮೂಲಕ ಮಕ್ಕಳು ನೋಡ್ತಾರ, ಫ್ಲ್ಯಾಶ್ ಕಾರ್ಡ್ಗಳ ಮೂಲಕ ನೋಡಿ ಕಲಿತಾರ, ಕ್ಯಾಲೆಂಡರ್ಗಳ ಮೂಲಕ ನೋಡಿ ಕಲಿತಾರ. Only these are all visual aid, ನೋಡಿ ಕಲಿಯತಕ್ಕಂತಹ ಕಲಿಕೋಪಕರಣಗಳಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥ ಉತ್ತರ, ನೇರವಾಗಿರ್ತಕ್ಕಂಥ ಪ್ರಶ್ನೆ ಏನು ಇರಂಗಿಲ್ಲ, ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾ ಹೋಗ್ತವ. ನೆಕ್ಸ್ಟ್ ಕ್ವಶನ್ ನೋಡ್ರಿ, the nature of student teacher interaction in a communicative activity should ideally by should ideally be ಅಂತಂದ್ರೆ ನೋಡ್ರಿ, ಇದು ಏನು ಪ್ರಶ್ನೆ? ಈ ವಾಕ್ಯವನ್ನು ನಾವು ಒಂದ್ಸಲ ಅರ್ಥ ಮಾಡ್ಕೊಂಡ್ರೆ ಆನ್ಸರ್ ಐತಿ ಕಣ್ಮುಂದೆ, ಓಕೆ. ಬಟ್ ನಾನು ನೇರವಾಗಿ ನಿಮಗೆ ಇಷ್ಟು ಕ್ಲಾಸ್ಗಳನ್ನು ಮಾಡಿ ನೇರವಾಗಿ ಯಾವತ್ತೂ ಉತ್ತರಕ್ಕೆ ಹೋಗಿಲ್ಲ. ಅದ್ರ ಹಿಂದಿನ ಅದರ ಹಿಂದೆ ಇರತಕ್ಕಂಥ ಉದ್ದೇಶ, ಆ ಪ್ರಶ್ನೆನ ಕೇಳಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಗುರಿ ಏನು ಅಂತ ನಿಮಗೆ ಗೊತ್ತಾಯ್ತಂದ್ರೆ ಮುಂಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಕ್ವಶನನ್ನು ಹೆಂಗೂ ಕೇಳ್ತಾನೆ, ಹೆಂಗೆ ಬೇಕಾದಂಗೆ ಕೇಳ್ಯಾವ. ಆದ್ರೆ ನಿಮಗೆ ಯೋಚಿಸ್ತಕ್ಕಂಥ ಸಾಮರ್ಥ್ಯ, ಆಮೇಲೆ ಉತ್ತರವನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಬರ್ತಾ ಹೋಗ್ತೈತಿ. ಇಲ್ಲಿ ನೋಡ್ರಿ, the nature of student teacher interaction ಅಂದ್ರೆ ಒಂದು ತರಗತಿಯಲ್ಲಿ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಮಧ್ಯೆ ಏನಾಗಿರ್ತೈತಿ, ಇಂಟ್ರಾಕ್ಷನ್ ನಡೆದದ, ಅಲ್ಲಿ ಕಮ್ಯುನಿಕೇಷನ್ ಆ್ಯಕ್ಟಿವಿಟಿ ಐತಿ. ಅದು ಎದರಲ್ಲಿ ನಮಗೆ ಕಂಡು ಬರ್ತೈತಿ, ಆ ಒಂದು ಐಡಿಯಲ್ಲಿ ಎದರಲ್ಲಿ ನಮಗೆ ಕಂಡು ಬರ್ತದ? ಟೀಚರ್ ಡಾಮಿನೆಂಟ್, ಶಿಕ್ಷಕ ಕೇಂದ್ರಿತದಲ್ಲಿ ಬರಂಗಿಲ್ಲ, ಸಿಂಪಲ್ ಆಗಿರ್ತಕ್ಕಂಥದ್ದು, ಹೌದಾ? ಇನ್ನು ಮೂರನೇ ಆಪ್ಷನ್ ನೋಡಿ, ಆ್ಯಕ್ಟಿವಿಟಿ ಡಾಮಿನೆಂಟ್, ಇದೂ ಆಗೋದಿಲ್ಲ. ಟೆಕ್ಸ್ಟ್ ಬುಕ್ ಡಾಮಿನೆಂಟ, ಪಠ್ಯಪುಸ್ತಕ ಆಧಾರಿತ ಆಗೋದಿಲ್ಲ. ಬಟ್ ಸ್ಟೂಡೆಂಟ್ ಡಾಮಿನೆಂಟ್ ಅಂತಕ್ಕಂಥದ್ದು ಅತಿ ಸಮೀಪವಾಗಿರ್ತಕ್ಕಂಥ ಉತ್ತರ. ಮತ್ತು ಶಿಕ್ಷಕ ಕೇಂದ್ರಿತ ಮಾದರಿಯನ್ನು ಇಲ್ಲಿ ಅಲ್ಲಗಳಿತೈತಿ, ವಿದ್ಯಾರ್ಥಿ ಕೇಂದ್ರಿತ ಅಥವಾ ಶಿಶು ಕೇಂದ್ರಿತ ಮಾಹಿತಿಯನ್ನು ಈ ಪ್ರಶ್ನೆ ಎತ್ತಿ ತೋರಿಸ್ತದ. ಯಾಕಂದ್ರೆ ಬೋಧನಾಶಾಸ್ತ್ರ ಅಂದ್ರೆ ಹೆಂಗಿರ್ಬೇಕಂತಂದ್ರೆ ಅಂದ್ರೆ ನಾವು ಮಕ್ಕಳಿಗೆ ಬೋಧನೆ ಮಾಡುವಲ್ಲಿ ತರಗತಿಗಳು ಶಿಶು ಕೇಂದ್ರಿತವಾಗಿರಬೇಕು ಅಂತಕ್ಕಂಥದ್ದು ಈ ಪ್ರಶ್ನೆಯ ಹಿಂದೆ ಇರತಕ್ಕಂಥ ಉದ್ದೇಶ.
ಪ್ರತಿಯೊಂದು ಪ್ರಶ್ನೆಗೂ ಅದರದೇ ಆಗಿರ್ತಕ್ಕಂಥ ಉದ್ದೇಶ ಇರ್ತೈತಿ. ಎಕ್ಸಾಮ್ದಾಗ ಯಾವುದೋ ಒಂದು ಪ್ರಶ್ನೆ ಕೇಳೋಣ ಅಂತಂದ್ರೆ ಅದು ಸುಮ್ಮನೆ ಕೇಳಿರಂಗಿಲ್ಲ, ಅದರ ಹಿಂದೆ ಒಂದು ಶೈಕ್ಷಣಿಕ ಗುರಿ ಅಥವಾ ಒಂದು ಉದ್ದೇಶ ಇದ್ದೇ ಇರ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ, ಸ್ಟೂಡೆಂಟ್ ಡಾಮಿನೇಟೆಡ್ ಆಗಿರಬೇಕು. ಸಿ ಸಿ ಇ ಪ್ರೊವೈಡ್ ಏನು ಮಾಡ್ತಾವೆ? ಸಿ ಸಿ ಇ ಬರೇ ಒಂದು ಮಗುವನ್ನು, ದ ಚೈಲ್ಡನ್ನು ಫೀಡ್ಬ್ಯಾಕ್ ಮಾಡ್ತಾವ ಅಲ್ಲ, ದ ಪೇರೆಂಟ್ಸನ್ನು ಇದನ್ನು ಅಲ್ಲ, ಟೀಚರ್ಸನ್ನು. ಸಿ ಸಿ ಇ ಅಂತಕ್ಕಂಥದ್ದು ಆಲ್ ಆಫ್ the above, ಮೂರವನ್ನು ಒಳಗೊಂಡಿರ್ತೈತಿ. ಹೌದಾ? ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ. C C E provides feedback to all of the above. Simple ಆಗಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿರ್ತಕ್ಕಂಥ ಉತ್ತರ. The bilingual method make use of two languages which are. ನೋಡ್ರಿ ಎಷ್ಟು ಮಜಾ ಐತಿ ಕ್ವಶನ್. ಬೈಲ್ಯಾಂಗ್ವೆಲ್ ಮೆಥಡನ್ನು ಮೇಕ್ ಯೂಸ್ ಅಂದ್ರೆ, ಬೈಲ್ಯಾಂಗ್ವೆಲ್ ಮೆಥಡ್ ಅಂತಂದ್ರೆ ನಾನು ದ್ವಿಭಾಷಾ ಸೂತ್ರವನ್ನು ಯೂಸ್ ಮಾಡಕತ್ತೀನಿ. ಅಲ್ಲಿ ಟೂ ಲ್ಯಾಂಗ್ವೇಜಸ್ which are, ಅವು ಏನು ಪ್ರಭಾವವನ್ನು ಬೀರ್ತಾವ? ಹ್ಞೂ ನೋಡ್ರಿ, the bilingual method makes use are two languages which are the mother tongue and the target language. ಎರಡನ್ನೂ ಅದು ಒಳಗೊಂಡಿರ್ತೈತಿ. ಒಂದು ನನ್ನ ಮಾತೃಭಾಷೆಯನ್ನು ಮತ್ತು ನಾನು ಕಲಿ ಕ ಕಲಿಸಲಿಕ್ಕೆ ಇಚ್ಚಿರ್ತಕ್ಕಂಥ ಟಾರ್ಗೆಟ್ ಲ್ಯಾಂಗ್ವೇಜ್, ನಿರ್ದಿಷ್ಟವಾಗಿರ್ತಕ್ಕಂಥ ಭಾಷೆಯನ್ನು ಅದು ಒಳಗೊಂಡಿರ್ತೈತಿ. The mother tongue and foreign language ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ, ನೆಗೆಟಿವ್ ಸೆಂಟೆನ್ಸ್ ಐತಿ. The unknown language, unknown ಅಂತೂ ಬರೋದೇನಿಲ್ಲ, ವರ್ಡ್ ಅಂತೂ ಅದು ತೀರಾ ನೆಗೆಟಿವ್ ಆಗ್ತೈತಿ. The target language and a for foreign language ಇವು ಯಾವೂ ಆಗೋದಿಲ್ಲ. ನೋಡ್ರಿ, the bilingual method make use of two languages which are, ಅದು ಏನನ್ನು ಒಳಗೊಂಡಿರ್ತೈತಿ ಅಂತಂದ್ರೆ the mother tongue and the target language. ಭಾಳ ಇಂಪಾರ್ಟೆಂಟ್ ಕ್ವಶನ್, ಭಾಳ ಸಲ ರಿಪೀಟ್ ಆಗೈತಿ. ಈ ಕ್ವಶನನ್ನು ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ ಮಾಡಿನೂ ಕೇಳ್ತಕ್ಕಂಥ ಚಾನ್ಸಸ್ ಭಾಳ ಐತಿ. ಓಕೆ, ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. The next question ತುಂಬ ಸರಳ ಐತಿ ನೋಡ್ರಿ, ಇದನ್ನು ಏನೂ ಇಲ್ಲ. Communicative language teaching approach stress the importance, ಅದು ಎದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತೈತಿ ಅಂತ ಕೇಳೋಣ. ಸಿಂಪಲ್ ಆಗಿ ಎರಡನೇ ಆಪ್ಷನ್ ಇದಕ್ಕೆ ಉತ್ತರ ಆಗ್ತೈತಿ. Stimulating the development of the language system itself. ತನ್ನಿಂದ ತಾನೇ ಏನಾಗಬೇಕು, ಅದು ಲ್ಯಾಂಗ್ವೇಜ್ ಸ್ಟಿಮ್ಯುಲೇಟ್ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು. ಸ್ಟಿಮ್ಯುಲೇಟ್ ಅಂತಂದ್ರೆ ಸ್ಟಿಮ್ಯುಲೇಟ್ ಅಂತ ಏನು ಕರಿತೀವಲ್ಲ, ಹ್ಞೂ ತನ್ನಿಂದ ತಾನೇ ಪುಷ್ಟೀಕರಣ, ತದನಂತರ ಡೆವಲಪ್ಮೆಂಟ್ ಆಗಬೇಕು, ಆನಂತರ ಸಿಸ್ಟಮ್ ಹೆಂಗೆ it self ಆಗಿ ಅದು ರೂಪುಗೊಳ್ಳಬೇಕು. Next question, in the communicative approach to language learning ಭಾಳ ಸರಳ ಐತಿ. ಕಮ್ಯುನಿಕೇಟಿಂಗ್ ಅಪ್ರೋಚ್ ಹೆಂಗೆ ಆಗಬೇಕು? The teacher acts a facilitator. ನೋಡ್ರಿ, ಒಬ್ಬ ಶಿಕ್ಷಕ ಇಲ್ಲಿ ಸುಗಮಕಾರನಾಗಿ ಕೆಲಸವನ್ನು ನಿರ್ವಹಿಸುವ ಮುಂದೆ ಮಾತ್ರ ಏನಾಗ್ತೈತಿ, the communicative approach to language learning ಅಂತಕ್ಕಂಥದ್ದು ಸಾರ್ಥಕ ಆಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು ಅರ್ಥ ಐತಿ. The teacher take to idea to communicate ಅಲ್ಲ, the teacher accept the children to design, set of, engage and complete communicative activities, ಇದನ್ನು ಆಗೋದಿಲ್ಲ. ನಾಲ್ಕನೇ ಆಪ್ಷನ್ ಅಂತ ಮೊದಲಾಗೋದಿಲ್ಲ. ಇನ್ನು the teacher ಏನಾಗಬೇಕು, ಫೆಸಿಲಿಟೇಟರ್ ಆಗಿ ಕೆಲಸವನ್ನು ಮಾಡೋ ಮುಂದೆ ಮಾತ್ರ ಏನಾಗ್ತೈತಿ, ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಳವಾಗಿ ಮತ್ತು ಸೂಕ್ತವಾಗಿರ್ತಕ್ಕಂಥ ಉತ್ತರ ಕಂಡು ಬರ್ತೈತಿ. Next question, the language teaching the full form of C L T. C L T full form ಕೇಳೋಣ, ತುಂಬ ಸರಳ ಐತಿ. ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್. ನೋಡ್ರಿ, ಎಷ್ಟು ಸಲ ಸಿ ಸಿ ಎಲ್ ಟಿ ಮೇಲೆ ಕ್ವಶನ್ ಕೇಳೋಣ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ ಕೇಳೋಣ, ಕಮ್ಯುನಿಕೇಟಿವ್ ಪ್ರೊಸೆಸಿವ್ ಕೇಳೋಣ, ಎಷ್ಟು ಸರಳ ಐತಿ. ಅದೇ ಒಂದು ರೂಟ್ನ್ಯಾಗ ಪ್ರಶ್ನೆಗಳು ಬರ್ಕೋತ ಹೋಗ್ತಾವ. ನೀವು ಒಂಚೂರು ಏನು ಮಾಡ್ಬೇಕು, ಅದನ್ನು ಸರಿಯಾಗಿ ಗಮನ ಇಟ್ಟು ಓದ್ಕೊಂಡ್ಬಿಟ್ರೆ ಆರಾಮಾಗಿದ್ದಕ್ಕೆ ಕ್ವಶನ್ಗೆ ಉತ್ತರವನ್ನು ಹಾಕ್ಬೋದು. Which of the following set of only audio ads can? ತುಂಬ ಸರಳ ಐತಿ. ಈ ಒಂದು ಗುಂಪಿನಲ್ಲಿ ಕೇವಲ ಆಡಿಯೋ ಅಂತಂದ್ರೆ ಕೇಳ್ತಕ್ಕಂಥ ಆ್ಯಡ್ಸ್ಗಳು, ಹ್ಞೂ ಕೇಳ್ ಕೇಳ ಕೇಳಲಿಕ್ಕೆ ಉಪಯೋಗಿಸ್ತಕ್ಕಂಥ ಕಲಿಕೋಪಕರಣಗಳು ರೇಡಿಯೋ, ಗ್ರಾಮಫೋನ್, ಟೇಪ್ ರೆಕಾರ್ಡರ್, ಲಿಂಗ್ವಾಫೋನ್ ಅಂತಕ್ಕಂಥದ್ದು. ಇದು ಕೇವಲ ಒಂದೇ ಆಪ್ಷನ್ ಅದಕ್ಕೆ ಸಂಬಂಧಪಟ್ಟೈತಿ, ಓನ್ಲಿ ಆಡಿಯೋ ಆ್ಯಡ್ಸ್ಗಳಿಗೆ ಸಂಬಂಧಪಟ್ಟೈತಿ. ನೋಡ್ರಿ, ಒಂದು ಕಡೆ ಆಡಿಯೋ ಆ್ಯಡ್ ಕೇಳ್ತಾನ, ಬರೀ ಕೆಲವೊಂದು ಕಡೆ ಇಲ್ಲಿ ಮ್ಯಾಗಿನ ಕ್ಯಾನ ವಿಜುವಲ್ ಆ್ಯಡ್ ಕೇಳಾನ. ಫಸ್ಟ್ ಕ್ವಶನ್ ಐತಲ್ಲ ವಿಜುವಲ್ ಆ್ಯಡ್ ಅಂತಕ್ಕಂಥದ್ದು, ಇಲ್ಲೇ ಅದೇ ಅದೇ ಪ್ರಶ್ನೆ ಪತ್ರಿಕೆದಾಗ ಮತ್ತೇನು ಕೇಳಾನ, ಆಡಿಯೋ ಕೇಳಾನ. ಮತ್ತೇನು ಮಾಡ್ತಾನ, ಆಡಿಯೋ ವಿಜುವಲ್ ಕೇಳ್ತಾನ. ಇದನ್ನ ಬಿಟ್ಟರೆ ಮತ್ತೇನು ಕೇಳ್ಬೋದವ? ಏನೂ ಇಲ್ಲ. ತುಂಬ ಸರಳ ಇರ್ತಾವೆ ಪ್ರಶ್ನೆಗಳು. ಹ್ಞೂ ಒಬ್ಬ ಶಿಕ್ಷಕರಾಗಿ ಆ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ಕಂಡ್ಕೋಬೇಕಂತಂದ್ರೆ ಸೂಕ್ಷ್ಮವಾಗಿ ಒಂದು ಸ್ವಲ್ಪ ಓದ್ಬಿಟ್ರೆ ಓದ್ಕೊಂಡ್ಬಿಟ್ರೆ ಸಾಕು, ಆರಾಮಾಗಿ ನೀವು ಅದಕ್ಕೆ ಉತ್ತರವನ್ನು ಹಾಕ್ಬೋದು. The most important component of language to development speaking skills from the given option is vocabulary. ನೋಡ್ರಿ, ಇದ್ರಾಗ ಏನೈತಿ, ಏನೇನಿಲ್ಲ. The most important component of language, ನೋಡ್ರಿ ಲ್ಯಾಂಗ್ವೇಜ್ ಮೋಸ್ಟ್ ಇಂಪಾರ್ಟೆಂಟ್ ಕಾಂಪೊನೆಂಟ್ ನಾವು ಕಾಂಪೊನೆಂಟ್ ಅಂತಂದ್ರೆ ನಾವು ಭಾಷೆನ ಕಲೀಲಿಕ್ಕೆ ಅತಿ ಹೆಚ್ಚು ಉಪಯೋಗಿಸ್ತೀವಿ ಕೆಲವೊಂದು ಸಾಮಗ್ರಿಗಳನ್ನ, ಕೆಲವೊಂದಿಷ್ಟು ವಿಧಾನಗಳನ್ನ ನಾವು ಏನು ಅಳವಡ್ ಅಳವಡಿಸ್ಕೋತೀವಲ್ಲ. ಡೆವಲಪ್ಮೆಂಟ್ ಸ್ಪೀಕಿಂಗ್ ಸ್ಕಿಲ್, ಇಲ್ಲೇನು ಕೇಳೋಣ ಸ್ಪೀಕಿಂಗ್, ಹೌದಾ? Speaking speaking skill from the given option. ಅತಿ ಹೆಚ್ಚು ನಮಗೆ ಈ ನಾಲ್ಕು ಆಪ್ಷನ್ಗಳಲ್ಲಿ ಎದಕ್ಕೆ ಯಾವ ಒಂದು ವಸ್ತುವನ್ನು ಉಪಯೋಗ ಮಾಡೋದ್ರಿಂದ ಅತಿ ಹೆಚ್ಚು ನಮಗೆ ಓದಕ್ಕೆ ಅನುಕೂಲ ಆಗ್ತೈತೆ ಅಂದ್ರೆ ವೊಕ್ಯಾಬುಲರಿಯಿಂದ. ಹ್ಞೂ ವೊಕ್ಯಾಬುಲರಿಯಿಂದ ಏನಾಗ್ತೈತಿ, the important component of the language to development speaking skill from the given option ಅಂತಂದ್ರೆ ವೊಕ್ಯಾಬುಲರಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, Students are busy working in group, ಅಂದ್ರೆ ವಿದ್ಯಾರ್ಥಿಗಳು ಬ್ಯುಸಿ ಅದಾರ. There is much there is much talking in the group. The participate associated to this activity is. ಅಲ್ಲಿ ವಿದ್ಯಾರ್ಥಿಗಳಿಂದ ಚಟುವಟಿಕೆ ನಡೆದೈತಿ, ಅದು ಏನನ್ನ ಸೂಚಿಸಾಕತ್ತೈತಿ ಅಂತ ಪ್ರಶ್ನೆ ಕೇಳೋಣ. ಪ್ರಶ್ನೆ ಅಷ್ಟು ದೊಡ್ಡದೈತಿ, ಬಟ್ ಪ್ರಶ್ನೆನಾಗ ಏನೂ ಇಲ್ಲ ನೋಡ್ರಿ. Facilitation of target language by student interactions, simple ಆಗಿರ್ತಕ್ಕಂಥದ್ದು ನೋಡ್ರಿ. ಈ ಒಂದು ಪ್ರಶ್ನೆಯನ್ನು ತುಂಬ ಸರಳವಾಗಿ ನಾವು ಅರ್ಥ ಮಾಡ್ಕೋಬೋದು. ನೋಡ್ರಿ, ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳು ಬ್ಯುಸಿ ಅದಾರ, student are busy working in group, ತುಂಬ ಬ್ಯುಸಿ ಅದಾರ. There is much talking in the group, ಅವರು ಗುಂಪುಗಳಲ್ಲಿ ಮಾತನಾಡಕತ್ತಾರ. The participle associated to this activity, ಅದು ಎಂಥ ಒಂದು ಚಟುವಟಿಕೆಯನ್ನು ಸೂಚಿಸ್ತೈತಿ ಅಲ್ಲಿ? ಫೆಸಿಲಿಟೇ ಫೆಸಿಲಿಟೇಷನ್ ಆಫ್ ಟಾರ್ಗೆಟ್ ಲ್ಯಾಂಗ್ವೇಜ್ ಅಂದ್ರೆ ಒಂದು ಭಾಷೆಯನ್ನು ಮಕ್ಕಳು ಕಲಿಯಾಕತ್ತಾರ ಬೈ ಸ್ಟೂಡೆಂಟ್ಸ್ ಇಂಟ್ರಾಕ್ಷನ್. ಎದರಿಂದ ಕಲಿಯಾಕತ್ತಾರ? ಇಂಟರಾಕ್ಷನ್ನ ಮೂಲಕ ಭಾಷೆಯನ್ನು ಮಕ್ಕಳು ಕಲಿಯಾಕತ್ತಾರ. ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಐತಿ. ಎಷ್ಟು ಚಂದದ ನೋಡ್ರಿ ಕ್ವಶನ್ಗಳು, ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸ್ಟೋರಿ ಟೆಲ್ಲಿಂಗ್ ಮೆಥಡ್ ಮ್ಯಾಗಂತೂ ಒಂದು ಕ್ವಶನ್ ಫಿಕ್ಸ್ ಆಗಿರ್ತಕ್ಕಂಥದ್ದು. ಹ್ಞೂ Story telling activity in a classroom facilitates ಅಂತಂದ್ರೆ ಇಂಟರಾಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎನ್ವೈರ್ನಮೆಂಟ್. ಅದು ಏನನ್ನ ನಮಗೆ ಒದ ಒದಗಿಸ್ತೈತಿ? ಇಂಟರಾಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎನ್ವೈರ್ನಮೆಂಟ್. ಅಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ನಡುವೆ ಏನಾಗ್ತೈತಿ? ಅತಿ ಹೆಚ್ಚು ಸಂವಹನ ನಡಿತೈತಿ, ಇಂಟ್ರಾಕ್ಷನ್ ನಡಿತೈತಿ ಮತ್ತು ಕಲಿಯತಕ್ಕಂತಹ ಪರಿಸರ ಅಲ್ಲಿ ನಿರ್ಮಾಣ ಆಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥದ್ದು. Story telling activity in a classroom facilitates interactive teaching learning environment ಅಂತಕ್ಕಂಥದ್ದು. ಮೂರು ಆಪ್ಷನ್ ಆಟೋಮೆಟಿಕ್ ನೋಡ್ಕೊಂಡ್ಬಿಡ್ರಿ, ರಾಂಗೇ ಆಗ್ತಾವಲ್ಲಿ, ಏನೂ ಇರಂಗಿಲ್ಲ, ಹೌದಾ? Hand eye coordination in childrens ಅಷ್ಟು ಸಫಿಸಿಯೆಂಟ್ ಅನ್ಸಂಗಿಲ್ಲ. ಪ್ಯಾಸಿವ್ ಪಾರ್ಟಿಸಿಪೇಷನ್ ಅದೂ ಉಪಯೋಗ ಆಗೋದಿಲ್ಲ. ಬರೀ ರೀಡಿಂಗ್ ಸ್ಕಿಲ್ ಡೆವಲಪ್ಮೆಂಟ್ ಆಗೋದಿಲ್ಲ. ಮೂರು ಆಪ್ಷನ್ಯಾಗ ಒಂದು ಆಪ್ಷನ್ನ ಅತಿ ಸಮೀಪವಾಗಿ ಮತ್ತು ಅತಿ ಸೂಕ್ತವಾಗಿರ್ತಕ್ಕಂಥ ಆಪ್ಷನ್ ಐತಿ. ಕನ್ಸ್ಟ್ರಕ್ಟಿವಿಸಮ್ ಭಾಳ ಸಲ ಕೇಳ್ತಾನ, ಪದೇ ಪದೇ ಕ್ವಶನನ್ನು ಕೇಳ್ತಿರ್ತಾನ. ಕನ್ಸ್ಟ್ರಕ್ಟಿವಿಟಿಸಮ್ ಅಂತಂದ್ರೆ ರಚನಾವಾದ, ಹ್ಮ್, ಸಂರಚನಾವಾದ ಅಂತ ನಾವು ಕರಿತಾ ಬರ್ತೀವಿ. ಲ್ಯಾಂಗ್ವೇಜ್ ಲರ್ನಿಂಗ್ ಫೋಕಸಸ್, ಸಂರಚನಾವಾದ ಅತಿ ಹೆಚ್ಚು ಎದಕ್ಕೆ ಫೋಕಸ್ ಮಾಡ್ತಿದೆ ಅಂತಂದ್ರೆ engaging learner to exporting new knowledge. ಅಂದ್ರೆ ಹೊಸ ಹೊಸ ಜ್ಞಾನವನ್ನು ಮಕ್ಕಳು ಏನು ಮಾಡ್ತಾರ, ಈ ಕನ್ಸ್ಟ್ರಕ್ಟಿವಿಸಮ್ನಲ್ಲಿ ಕಲಿತಾ ಹೋಗ್ತಾರ. ತುಂಬ ಸರಳ ಐತಿ, ಭಾಳ ಸರಳ ಐತಿ, ಏನಿಲ್ಲ. Engaging learners in exploring new knowledge ಅಂತಕ್ಕಂಥದ್ದು. C C continuous and ಕಾಮ್ಸ comprehension evaluation ಒಂದು ಹತ್ತು ಸಲ ರಿಪೀಟ್ ಆಗಿದ್ದ ಕ್ವಶನ್ ಇದು, ನೆನ್ಪಿಟ್ಕೊಂಡ್ಬಿಡ್ರಿ. C C means continuous and comprehension evaluation. Next question, classroom transaction in a language class should focus on the development of the receptive skills before the development of the productive skills. This statement is absolutely correct. ನೋಡ್ರಿ, ಭಾಳ ಸರಳ ಐತಿ. ಕ್ಲಾಸ್ ರೂಮ್ ಟ್ರಾನ್ಸಾಕ್ಷನಲ್ಲಿ language class should focus on the development of the receptive skills before the development of the productive skills. ನೋಡ್ರಿ, ಫಸ್ಟಿಗೆ ರಿಸೆಪ್ಟಿವ್ ಸ್ಕಿಲ್ಸ್. ರಿಸೆಪ್ಟಿವ್ ಸ್ಕಿಲ್ಸ್ ಅಂತಂದ್ರೆ ಏನು ಬರ್ತಾವೆ ಇಲ್ಲಿ? ನಾವು ಜ್ಞಾನವನ್ನು ಪಡ್ಕೋತೀವಿ. ಎದರಿಂದ ಜ್ಞಾನವನ್ನು ಪಡ್ಕೋತೀವಿ ಹೇಳ್ರಿ? ಒಂದು ಕೇಳುವುದರ ಮೂಲಕ, ಇನ್ನೊಂದು ಓದುವುದರ ಮೂಲಕ. ಹ್ಞೂ ಇದನ್ನು ರಿಸೆಪ್ಟಿವ್ ಸ್ಕಿಲ್ಸ್ ಅಂತ ಕರಿತೀವಿ. ಆಮೇಲೆ ಒಂದು ಮಾತನಾಡುವುದರ ಮೂಲಕ, ತದನಂತರ ಬರವಣಿಗೆಯ ಮೂಲಕ. ಇವು ಏನಾಗ್ತಾವ? ಪ್ರೊಡಕ್ಟಿವ್ ಸ್ಕಿಲ್ ಪ್ರೊಡಕ್ಟಿವ್ ಸ್ಕಿಲ್ಸ್ ಆಗ್ತಾವ. ಹ್ಞೂ ಒಂದೇನು ಮಾಡ್ತೀವಿ ನಾವು? ರಿಸೆಪ್ಟ್ ರಿಸೆಪ್ಟಿವ್ ಸ್ಕಿಲ್ಸ್ ಮೂಲಕ ಜ್ಞಾನವನ್ನು ಪಡ್ಕೋತೀವಿ, ಪ್ರೊಡಕ್ಟಿವ್ ಸ್ಕಿಲ್ಸ್ ಮೂಲಕ ಜ್ಞಾನವನ್ನು ಇನ್ನೊಬ್ಬರ ಜೊತೆ ಹಂಚ್ಕೋತೀವಿ. ಇದು ಅಬ್ಸಲ್ಯೂಟ್ಲಿ ಏನೈತಿ, ಕರೆಕ್ಟ್ ಆಗಿರ್ತಕ್ಕಂಥ ಸೆಂಟೆನ್ಸ್ ಐತಿ. ಇನ್ನು ನೆಕ್ಸ್ಟ್ ನೋಡ್ರಿ question, when a teacher uses realia in the language classes, it means that she is bringing real object as a teaching aids. Realia ಅಂತಂದ್ರೆ ಭಾಳ ಸಿಂಪಲ್ ಐತಿ. ರಿಯಲ್ ಆಬ್ಜೆಕ್ಟನ್ನು ಆ ಮಗು ಏನು ಮಾಡಕತ್ತೈತಿ? ಟೀಚಿಂಗ್ ಆ್ಯಡ್ ಆಗಿ ಉಪಯೋಗ ಮಾಡಕತ್ತೈತಿ. When a teacher uses realia in the language class, it means that she is bringing ಅಂತಂದ್ರೆ real object as a teaching aids ಅಂತಕ್ಕಂಥದ್ದು. Next question, Competency based education has much in common with the approach of task based teaching. ಇದ್ರಾಗ ಏನೈತೆ ಹೇಳ್ರಿ ನೋಡ್ರಿ, ಕಾಂಪಿಟೆನ್ಸಿ ಬೇಸ್ಡ್ ಎಜುಕೇಷನ್ ಹೆಂಗಿರ್ಬೇಕು? Has much common with the approach, ಅದು ಎದಕ್ಕೆ ಸಂಬಂಧಪಟ್ಟಿರ್ಬೇಕು? ಟಾಸ್ಕ್ ಇರಬೇಕು. ಅತಿ ಹೆಚ್ಚಾಗಿರ್ತಕ್ಕಂಥ ಚಟುವಟಿಕೆ ಅಲ್ಲಿ ಹೆಚ್ಚೆಚ್ಚು ಮಕ್ಕಳಿಗೆ ಟಾಸ್ಕ್ ಬೇಸ್ಡ್ ಲರ್ನಿಂಗ್ ಆಗಿರ್ಬೇಕಂತಕ್ಕಂಥದ್ದು ಈ ಒಂದು ಪ್ರಶ್ನೆಯ ಹಿಂದೆ ಇರ್ತಕ್ಕಂಥ ಉದ್ದೇಶ. The purpose of remedial teaching, ಇದಂತೂ ಸಿಂಪಲ್. ರೆಮಿಡಿಯಲ್ ಟೀಚಿಂಗ್ ಕೇಳಕ್ಕೆ ಕೇಳ್ತಾನ. Teach again the language items not properly learned. ಯಾರು ಸರಿಯಾಗಿ ಅದನ್ನು ಕಲ್ತಿಲ್ಲಲ್ಲ ಅವರಿಗೆ ನಾವೇನು ಮಾಡಬೇಕು? ವಾಪಸ್ ಪುನರಾವರ್ತನೆಯಿಂದ ಕಲಿಸ್ಬೇಕು. ಏನು ಹೇಳ್ತೈತಿ ರೆಮಿಡಿಯಲ್ ಟೀಚಿಂಗ್ ಅಂತಂದ್ರೆ teach again the language items not properly learned. ಯಾರು ಪ್ರಾಪರ್ ಪ್ರಾಪರ್ ಆಗಿ ಅದನ್ನು ಲರ್ನ್ ಮಾಡಿಲ್ಲಲ್ಲ ಅವರಿಗೆ ಅವರಿಗೆ ನಾವು ಬೋಧನೆ ಮಾಡ್ಬೇಕಂತೇಳಿ ತಿಳಿಸ್ತೈತಿ. Next, by eng by engaging students in dictionary work the teacher will facilitate them to improve their. ಅಲ್ಲಿ ಏನನ್ನ ರೆಪ್ ಇಂಪ್ರೂವ್ ಮಾಡಕತ್ತಾನ ಟೀಚರ ನೋಡ್ರಿ. ಮಕ್ಕಳನ್ನ ಏನು ಮಾಡಾದನ ಒಬ್ಬ ಶಿಕ್ಷಕ ಆದವನು ಎಂಗೇಜ್ ಮಾಡ್ಯಾನ, ಡಿಕ್ಷನರಿಯನ್ನು ಕೊಟ್ಟಾನ, ಡಿಕ್ಷನರಿಯಲ್ಲಿ ಕೆಲವೊಂದು ಕೆಲಸವನ್ನು ಕೊಟ್ಟಾನ. The teacher will facilitate, ಅಲ್ಲಿ ಮಕ್ಕಳಲ್ಲಿ ಯಾವ ಒಂದು ನಾಲೆಜನ್ನು ಟೀಚರ್ ಹೆಚ್ಚು ಮಾಡಕತ್ತಾನ ಅಂತಂದ್ರೆ ರೆಫರೆನ್ಸ್ ಸ್ಕಿಲ್. ನೋಡ್ರಿ, ಒಂದು ಪಾಠವನ್ನು ಏನೋ ಹೇಳೋಣ, ಆ ಪಾಠದಲ್ಲಿ ಇನ್ನೂ ಹೆಚ್ಚಿನ ಒಂದು ಶಬ್ದಗಳನ್ನು ಹುಡುಕ್ರಿ ಮಕ್ಕಳೇ ಅಂತೇಳಿ ಒಬ್ಬ ಶಿಕ್ಷಕ ಅಲ್ಲಿ ರೆಫರೆನ್ಸ್, ಆ ಡಿಕ್ಷನರಿಯನ್ನು ರೆಫರೆನ್ಸ್ ಸ್ಕಿಲ್ಸನ್ನು ಮಕ್ಕಳಲ್ಲಿ ಡೆವಲಪ್ಮೆಂಟ್ ಮಾಡೋಕೆ ಆ ಒಂದು ವರ್ಕನ್ನು ಕೊಟ್ಟಾನ. ತುಂಬ ಈಸಿಯಾಗಿರ್ತಕ್ಕಂಥ ಕ್ವಶನ್ ಐತಿ. By engaging students in dictionary work the teacher will facilitate them to improve their reference skill ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. The teaching learning process C B L stands, ನೋಡ್ರಿ ಭಾಳ ಸಲ ಕೇಳ್ತಾನ ಸಿ ಬಿ ಎಲ್ ಅಂತಕ್ಕಂಥದ್ದು competency based learning, competency based learning ನೆನಪಿಟ್ಕೋರಿ, ಭಾಳ ಸಲ ಕೇಳ್ತಾನ competency based learning. Choose the audio visual from the given options. ಏನೈತ್ರಿ ಪ್ರಶ್ನೆ? ಏನೂ ಇಲ್ಲ ನೋಡ್ರಿ. ಇಷ್ಟು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ಕೊತ ಬಂದ್ವಿ. ಇದರಲ್ಲಿ ಯಾವ ಪ್ರಶ್ನೆ ಟಫ್ ಐತಿ? ಎಲ್ಲಾನು ನಮಗೆ ಸಾಮಾನ್ಯ ಜ್ಞಾನಕ್ಕೆ ಅನುಕೂಲಕರವಾಗಿಯೇ ಪ್ರಶ್ನೆ ಅದಾವ. ಒಂದು ಸ್ವಲ್ಪ ನಾವು ಆ ಪ್ರಶ್ನೆಗೆ ನೋಡ್ರಿ, ಒಂದು ಎರಡು ಅಥವಾ ಮೂರು ಕ್ವಶನ್ ಟಫ್ ಅದಾವ ಅಂತ ಅನ್ಕೊಳ್ಳೋ, ಹೌದಾ? ಬಟ್ ಎರಡು ಅಥವಾ ಮೂರು ಕ್ವಶನ್ಗಳು ಟಫ್ ಅದಾವ ಅನ್ಕೊಂಡು ನಾವು ಬರ್ತಕ್ಕಂತಹ ಏಳು ಅಥವಾ ಎಂಟು ಕ್ವಶನ್ಗಳನ್ನು ಯಾಕೆ ರಾಂಗ್ ಹಾಕಬೇಕು? ಆ ಏಳು ಎಂಟು ಕ್ವಶನ್ಗಳನ್ನ ನೀವು ಕರೆಕ್ಟ್ ಆನ್ಸರ್ ಮಾಡಿದ್ರೆ ಎಷ್ಟೋ ನಮ್ದು ಎಕ್ಸಾಮ್ದಾಗ ಸ್ಕೋರ್ ಆಗಿಬಿಡ್ತೈತಿ. ಹ್ಞೂ ಇಲ್ಲೇನಿಲ್ಲ, ನಮಗೆ ಅನ್ವಯಿಕೆ ಆಗುವಂಗೆ ಕ್ವಶನ್ ಕೇಳಿರ್ತಾನೆ ಅಷ್ಟೇ, ಬೇರೆ ಏನೂ ಕೇಳಂಗಿಲ್ಲ. ನೋಡ್ರಿ, ಆಡಿಯೋ ವಿಜುವಲ್ ಮ್ಯಾಗ ಎಷ್ಟೋ ಕ್ವಶನ್ಗಳಾಗ್ಯಾವ, ಕಾಂಪಿಟೆನ್ಸಿ ಬೇಸ್ಡ್ ಲರ್ನಿಂಗ್ ಮ್ಯಾಗ ಎಷ್ಟೋ ಕ್ವಶನ್ ಆಗ್ಯಾವ, ಸಿ ಸಿ ಫುಲ್ ಫಾರ್ಮ್ ಕೇಳ್ಕೊತ ಹೋಗ್ಯಾನ. ಹ್ಞೂ ಅನಂತರ ಒಬ್ಬ ಡಿಕ್ಷನರಿ ಮ್ಯಾಗ ಒಂದು ಕ್ವಶನ್ ಕೇಳ್ಕೊತ ಬಂದಾನ, ರೆಫರೆನ್ಸ್ ಸ್ಕಿಲ್ಸ್ ಮೇಲೆ ಕ್ವಶನನ್ನು ಕೇಳ್ ಕೇಳ್ಕೊತ ಬಂದಾನ. ಹ್ಞೂ ಪ್ರೊಡಕ್ಟಿವ್ ಸ್ಕಿಲ್ಸ್ ರೆಸ್ಪೆಕ್ಟ್, ಆಮೇಲೆ ಏನು ಪಡ್ಕೋತಕ್ಕಂಥದ್ದು ನಾಲೆಜ, ಎಲ್ ಎಸ್ ಆರ್ ಡಬ್ಲ್ಯೂ, ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನೆ. ಮತ್ತೇನು ಮಾಡ್ತಾನವ? ಇದನ್ನು ಬಿಟ್ಟು ಏನು ಕೇಳ್ಬೋದು? ಹ್ಞೂ ಇದ್ರ ಮೇಲೆ ಪ್ರಶ್ನೆ ಇರ್ತಾವ. ಬಟ್ ನೀವು ಅಲ್ಲಿ ಒಬ್ಬ ಶಿಕ್ಷಕರಾಗಿ ಮಕ್ಕಳಿಗೆ ಒಂದು ಸ್ವಲ್ಪ, ನಾವು ಈಗ ಮಕ್ಕಳಿಗೆ ಬೋಧನೆ ಮಾಡ್ತೀವಲ್ಲ, ಆ ಮಕ್ಕಳಿಗೆ ಯಾವ ವಿಧಾನದ ಮೂಲಕ ಅತಿ ಹೆಚ್ಚು ಪರಿಣಾಮಕಾರಿ ಬೀರ್ತದ ಅಂತಕ್ಕಂಥದ್ದು ನಾಲೆಜ್ ನಿಮ್ಮ ತಲೆಯಾಗಿತ್ತಂದ್ರೆ ಆ ಕ್ವಶನ್ಗೆ ನೀವು ಆಟೋಮೆಟಿಕ್ಕಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಹಾಕಿ ಹಾಕ್ತೀರಿ. ಈ ಅರವತ್ತನೇ ಕ್ವಶನ್ಯಾಗ ಏನೈತಿ? ಚೂಸ್ the audio visual ಕ್ಯಾನ ಏನೈತಿ? ಫಿಲ್ಮ್ಸ್. ಹ್ಞೂ ಬ್ಲ್ಯಾಕ್ ಬೋರ್ಡ್ ಆಗ್ತೈತೆ? ಆಗೋದಿಲ್ಲ. ಬ್ಲ್ಯಾಕ್ ಬೋರ್ಡ್ನಾಗ ಬರೀ ನೋಡ್ತಕ್ಕಂಥ ಕೆಲಸ ಆಗ್ತೈತಿ. ಚಾರ್ಟ್ಸ್ ಬರೀ ಮಕ್ಕಳು ನೋಡ್ತಾರ.
ಫ್ಲ್ಯಾಶ್ ಕಾರ್ಡ್ಸನ್ನು ನೋಡ್ತಾರ, ಫಿಲ್ಮ್ಸನ್ನು ಕೇಳ್ತಾರ, ಸೌಂಡ್ ಸ್ಪೀಕರ್ ಮೂಲಕ ಕೇಳ್ತಾರ, ಪ್ರೊಜೆಕ್ಟರ್ ಮೂಲಕ ನೋಡ್ತಾರ. ಏನೈತಿ ಇಲ್ಲಿ? ತುಂಬ ಸರಳ ಆಗಿರ್ತಕ್ಕಂಥ ಕ್ವಶನ. ಸುಮಾರು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ಕ್ಲಾಸ್ನಾಗ ಏನು ಮಾಡೋಣ, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಕೇಳಿ ಕೇಳಿರ್ತಕ್ಕಂಥ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ಕೋತ ಬರೋಣ. ಈ ಒಂದು ತರಗತಿಗಳು ತಮಗೆಲ್ಲರಿಗೂ ಅನುಕೂಲಕರವಾಗಿ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳ ಮೂಲಕ ತಮಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.